ಎಲ್ರಿಗೂ ನಮಸ್ಕಾರ. Nammaadige ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಮೆದುವಾದ ಮೃದುವಾದ godhi dose recipe, instant recipe ಇದು. ಡಯಾಬಿಟಿಕ್ ಫ್ರೆಂಡ್ಲಿ, ರಾತ್ರಿ ಊಟಕ್ಕೆ ಕೂಡ ಮಾಡ್ಕೊಂಡು ತಿನ್ಬೋದು. ಬೇಗ ಜೀರ್ಣ ಆಗುತ್ತೆ, ಹಗುರವಾಗಿ ಕೂಡ ಇರುತ್ತೆ. ಇದು ನೆನೆಸಿಟ್ಕೊಂಡಿರೋ ಗೋಧಿ ನುಚ್ಚು, ಬ್ರೋಕನ್ ವೀಟ್, ಸುಮಾರು ಒಂದು 1/4 kgಯಷ್ಟು. ಎಲ್ಲ ಅಂಗಡಿಗಳಲ್ಲೂ, ಡಿಮಾರ್ಟಲ್ಲಿ, ಅಮೆಝಾನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಇದನ್ನು ಲಾಪ್ಸಿ ರವೆ ಅಂತ ಕೂಡ ಕರೀತಾರೆ. ಇದು ಸಿಗಲಿಲ್ಲ ಅಂದರೆ ಇದಕ್ಕೆ ಬದಲಾಗಿ ಬನ್ಸಿ ರವೆನ ಉಪಯೋಗ ಮಾಡ್ಬೋದು. 1 ಅವರಿಗೆ ಮುಂಚೆ ನೆನೆ ಹಾಕಿದ್ದೆ. ರುಬ್ಕೋಬೇಕಿದನ್ನು. ರುಚಿಗೆ ತಕ್ಕಷ್ಟು ಉಪ್ಪು, ದೋಸೆ ಹಿಟ್ಟದಲ್ಲಿ ರುಬ್ಕೊಂಡ್ರೆ ಸಾಕಾಗತ್ತೆ. ಇಷ್ಟ ಇದ್ದರೆ ಇದಕ್ಕೆ ಸ್ವಲ್ಪ ಮೊಸರು ಕೂಡ ಸೇರಿಸ್ಕೊಂಡು ರುಬ್ಕೋಬೋದು. ಆ ರೀತಿ ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಅಥವಾ ಸ್ವಲ್ಪ ನೆನೆಸಿಟ್ಕೊಂಡಿರೋ ಅವಲಕ್ಕಿ ಕೂಡ ಹಾಕ್ಕೋಬೋದು. ಅಥವಾ ರಾತ್ರಿ ಅನ್ನ ಏನಾದರೂ ಉಳಿದಿದೆ ಅದನ್ನು ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಉದ್ದಿನಬೇಳೆ ಸೇರಿಸಿ ರುಬ್ಕೊಂಡು ಹಿಟ್ಟನ್ನ ಫರ್ಮೆಂಟೇಷನ್ ಮಾಡಿಕೊಂಡು ಹಿಟ್ಟನ್ನ ಹುಳಿ ಬರೆಸ್ಕೊಂಡು ಕೂಡ ಈ ಗೋಧಿ ದೋಸೆನ ಮಾಡ್ಕೋಬೋದು. ರುಬ್ಕೊಂಡಿದ್ದಾಗಿದೆ. ಮೊದಲೇ ಹೇಳ್ದಂಗೆ ದೋಸೆ ಹಿಟ್ಟು ಹದದಲ್ಲಿ ರುಬ್ಕೊಂಡಿದ್ದೀನಿ. ಇದು ಈನೋ ಪೌಡರು ಸಣ್ಣ ಚಮಚದಲ್ಲಿ 1 ಚಮಚದಷ್ಟು. instantrecipe ಇರೋದ್ರಿಂದ ಹಾಕೊಳ್ಳೋ ಅವಶ್ಯಕತೆ ಇರುತ್ತೆ, ಹಾಕ್ಕೊಳ್ಳದೆ ಕೂಡ ಹಾಗೆ ಮಾಡ್ಕೋಬೋದು. ಪಫಿಯಾಗಿ ಬರಲ್ಲ ಅಷ್ಟೇ, ಮೃದುವಾಗಿ ಬರಲ್ಲ ಅಷ್ಟೇ. ಆಮೇಲೆ ಮತ್ತೊಂದು ಮುಖ್ಯವಾಗಿರೋ ಅಂಶ ಏನಂದರೆ, ಈನೋ ಪೌಡರ್ನ ಸೇರಿಸಿ ಕಲಿಸ್ಕೊಂಡಿದ್ದ ತಕ್ಷಣವೇ ದೋಸೆನ ಮಾಡಿಕೊಂಡ್ರೆ ಚೆನ್ನಾಗಿ ಪಫಿಯಾಗಿ ಬರುತ್ತೆ, ಮೃದುವಾಗಿ ಕೂಡ ಬರುತ್ತೆ. ಹೆಂಚು ಚೆನ್ನಾಗಿ ಕಾದಿದೆ. ದಪ್ಪ ದೋಸೆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ತೆಳುವಾಗಿ ಕೂಡ ಮಾಡ್ಕೋಬೋದು. ಈ ದೋಸೆ ಬಣ್ಣ ಕೂಡ ತುಂಬಾ ಜಾಸ್ತಿ ಬರೋದಿಲ್ಲ, ಆದರೆ ಟೇಸ್ಟಿಯಾಗಿ ರುಚಿಕರವಾಗಿರುತ್ತೆ. ರಾತ್ರಿ ಊಟಕ್ಕೋಸ್ಕರ ಹಗುರವಾಗಿರುತ್ತೆ. ಮುಖ್ಯವಾಗಿ ಇದು ಡಯಾಬಿಟಿಕ್ ಫ್ರೆಂಡ್ಲಿ. ಇದಾಗಿದೆ. ಇವಾಗ ಮಿಕ್ಕಿರೋ ಹಿಟ್ಟಿಗೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಕಾಯಿ ಚಟ್ನಿ ಜೊತೆಗೆ best combination. Thank you for watching. ಧನ್ಯವಾದಗಳು.